ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಇಷ್ಟೇ ದಿವಸ ಇಷ್ಟೇ ವರ್ಷ ಇರಬೇಕೆನ್ನುವ ಕಟ್ಟು ಕರಾರು, ಏನಿಹುದೇನೋ ಅರಿತವರಾರು, ಏನಿಹುದೇನೋ ಅರಿತವರಾರು, ಈಗಾಗಲೇ ಬಿಡು ಎನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ, ನಾನೇ ಕಟ್ಟಿಸಿದೆ ನಾನೇ ಹುಟ್ಟಿಸಿದೆ ಎಂಬುವುದೆಲ್ಲ ಜಂಬದ ಸೊಲ್ಲು, ಅಂತ್ಯಕ್ಕೆ ತೋರುವುದೇ ನುಡಿಜೊಳ್ಳು, ಬಾಡಿಗೆದಾರರು ಜೀವಿಗಳೆಲ್ಲ, ನಮ್ಮಯ ದಿನಗಳು ಮುಗಿದಿವೆ ಎನ್ನಲು, ಬಿಡು ಎಂದೀಶನು ಆಜ್ಞಾಪಿಸಲು, ಇನ್ನೂ ಇರುವೆನು ನಾ ಬಿಡಲಾರೆನು ಎಂದರೆ ನಡೆಯದು ಈ ಪ್ರತೀಕಾರ, ಬಿಡಿಸುವುದಿರಿ ಸುವುದವ ಅಧಿಕಾರ, ಬಾಡಿಗೆದಾರರು ಜೀವಿಗಳೆಲ್ಲ, ಇಷ್ಟನೂ ಕೊಟ್ಟಿಹ ಕೊಟ್ಟಿಹುದಾತನ ಕರುಣೆ, ಒಂದಿಪ್ಪಾದರೂ ಉಪಕೃತಿ ಸ್ಮರಣೆ, ಹಿಡಿದರೆ ಒಳಿತು ಬಾಡಿಗೆ ಸಲ್ಲಿತು, ಈ ಜಗವೆಲ್ಲ ದೇವರ ಆಸ್ತಿ, ಈ ಜಗವೆಲ್ಲ ದೇವನ ವಸತಿ, ಬಾಡಿಗೆದಾರರು ಜೀವಿಗಳೆಲ್ಲ ಅಂಥೇಳಿ ಎಷ್ಟು ಸುಂದರವಾಗಿ ನಮ್ಮ ಜೀವನದ ಸತ್ಯವನ್ನು ಬಿಚ್ಚಿಟ್ಟಾರ ನೋಡ್ರಿ. ಈ ಜಗತ್ತು ಏನೈತಲ್ಲ ಇದೆಲ್ಲ ದೇವ್ರದೈತಪ್ಪ. ಇಲ್ಲಿ ಏನು ಹುಟ್ಟಿ ಬಂದೇವಲ್ಲ, ಸುಮ್ಮನೆ ಬಾಡಿಗೆ ಮನೆಗೆ ಇದ್ದಂಗೆ ನಮ್ಮ ಬಾಳೆ ಐತಿ. ಇಷ್ಟ ದಿವಸ ಇವ ಬದುಕಬೇಕು, ಹಿಂಗೆ ಇವ ಮಾಡ್ಬೇಕಂತ ಹೇಳ್ಕಾರ ಎಲ್ಲ ಪೂರ್ವ ನಿರ್ಧಾರಿತ ಐತಿ. ತಿಳಿದು ನೋಡಿದಿಪ್ಪ ಅಂದ್ರೆ ಜಗತ್ತಿನೊಳಗೆ ನಿಂದು ಏನೂ ಇಲ್ಲ. ನಾ ಈಗ ಬರೋದಿಲ್ಲಪ್ಪ, ಇನ್ನೊಂದು ಸ್ವಲ್ಪ ದಿವ್ಸ ಇರ್ತಾನೆ ಅಂತಂದ್ರೆ ಅವ ಬಿಡ್ತಾನೇನಪ್ಪ ಅಂತ. ಅದಕ್ಕೆ ನಾನು ಕಟ್ಟಿಸಿದೆ, ನಾನು ತಗೊಂಡೆ, ನಂದ ನಂದ ಅಂತ ಏನು ನೀ ಮಾತಾಡಕತ್ತಿಯಲ್ಲ, ಇದು ನಿಂದಲ್ಲೋ, ಅದು ಪರಮಾತ್ಮಂದೈತಿ. ಇದೆಲ್ಲ ಜೊಳ್ಳ ಮಾತಾಕ್ಕವು, ನಿನ್ನ ಜಂಬಾಕತಿ ಅಂತ ಹೇಳ್ತಾರವ್ರು.
ನಮ್ಮ ದಿವಸ ಮುಗ್ದಾವು ನಡೀಪ ಅಂತ ಪರಮಾತ್ಮನ ಆಜ್ಞೆ ಬಂತಪ್ಪ ಅಂದ್ರೆ ಸುಮ್ಮನೆ ಹೋಗೋದನ್ನು ಬಿಟ್ಟರೆ ಬೇರೆ ಯಾವ ಪ್ರತೀಕಾರನೂ ಸಹಿತ ಇಲ್ಲಿ ನಡೀದಿಲ್ಲೋ, ನೀ ಬಾಡಿಗೆದಾರ ಅದಿ. ಪರಮಾತ್ಮ ಏನು ಕೊಟ್ಟನಲ್ಲ ಅದರೊಳಗೆ ಸಮಾಧಾನ ಮಾಡಿಕೊಂಡು ಒಂದಿಷ್ಟು ಅವನ ಸ್ಮರಣೆ ಮಾಡೋದೈತ್ಲ, ಇದೇ ಬಾಡಿಗೆ ಕೊಡೋದು ಅವಾಗ. ಅವಾಗ ಬಾಡಿಗೆ ಕೊಡೋದಪ್ಪ ಅಂತಂದ್ರೆ ಆ ಪರಮಾತ್ಮ ಏನು ನಮಗೆ ಅನುಗ್ರಹಿಸಿದಾನ ಅದರಿಂದ ಕೃತಜ್ಞತಾ ಭಾವವನ್ನು ಹೊಂದಿ, ಪರಮಾತ್ಮ ನಿನ್ನ ಕೃಪೆಯಿಂದ ಈ ಜೀವ ಬದುಕೇತಿ, ನಿನ್ನ ಕೃಪೆಯಿಂದನ ಈ ಜೀವ ನಿನ್ನೊಳಗೆ ಕೂಡಬೇಕು, ಇಷ್ಟ ಅವನಂತೆ ಪ್ರಾರ್ಥನೆ ಮಾಡೋದ್ರಿ. ನಂದೇನಿಲ್ಲ ತಂದೆ ನಿಂದ ಅನ್ನೋದೈತ್ಲ, ಇದೇ ಬಾಡಿಗೆ ಕೊಡೋದು ಅವಾಗ. ಯಾವುದೋ ಒಬ್ಬ ಬಾಡಿಗೆ ಕೊಡೋ ಮನುಷ್ಯ ಮಾಲಕಗೆ ಸರಿಯಾಗಿ ಬಾಡಿಗೆ ತಿಂಗಳ ತಿಂಗಳ ಕೊಡ್ತಿದ್ದಪ್ಪ ಅಂದ್ರೆ ಆ ಮಾಲಕ ಅವನ ಮೇಲೆ ಎಷ್ಟು ಪ್ರೀತಿ ಇರ್ತಾನೆ. ಒಂದು ಈಟ ಅದರೊಳಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ಸಹಿತ ಆ ಮನೆ ಮಾಲಕ ಅವನು ಸಂಭಾಳಿಸ್ಕೊತಾನಲ್ಲ ಹೆಂಗೆ ಹಂಗೆ. ನಾವು ಸೊಕ್ಕಿನಿಂದ ನಡೆಯಕತ್ತೀವಪ್ಪ ಅಂತಂದ್ರೆ ಪರಮಾತ್ಮ ನಮ್ಮನ್ನು ಏನು ಮಾಡಬೇಕು ಮಾಡ್ತಾನೆ. ಮತ್ತು ನಾವು ಪ್ರೀತಿಯಿಂದ ನಿಂದಪ್ಪ ಅಂತ ಹೇಳ್ಕಾರ ನಮ್ರರಾಗಿ ದ್ವೇಷ, ಮೋಸ, ಅಸೂಯೆ ಮುಂತಾದ ದುರ್ಗುಣಗಳನ್ನು ಬಿಟ್ಟ ಅವನ ಸ್ಮರಣೆ ಮಾಡ್ಕೊಂಡ ನೀ ಇಟ್ಟಂಗೆ ನಂಗೆ ಇಡ್ತಾನಪ್ಪ ಅಂತ ಹೇಳಿಕಾರ ನಾವು ಜೀವನ ಮಾಡ್ತಿದ್ವಿಪ್ಪ ಅಂದ್ರೆ ಮಾಲಕ ಪರಮಾತ್ಮ ಸಂತೋಷಕ್ಕನ್ರಿ. ಅವ ಸಂತೋಷ ಭರಿತನಾದಪ್ಪ ಅಂದ್ರೆ ನಮ್ಮನ್ನು ಏನು ಮಾಡ್ತಾನಂದ್ರೆ ಯಾವ ಕಾಡಾಟನೂ ಇಲ್ಲದಂಗೆ ನಮ್ಮನ್ನು ರಕ್ಷಣೆ ಮಾಡಿ ತನ್ನಂತೆ ಕರ್ಕೊಂಡು ಹೋಗ್ಬಿಡ್ತಾನೆ. ಅದಕ್ಕೆ ಇಷ್ಟು ತಿಳ್ಕೊಳ್ಳೋದು ಏನಂದ್ರೆ ಈ ಜಗತ್ತು ಅನ್ನೋದನ್ನು ಒಂದು ಬಾಡಿಗೆ ಮನೆ ಇದ್ದಂಗೆ, ಪರಮಾತ್ಮನ ಅದಕ್ಕೆ ಮಾಲಕ್ಕಿದ್ದಂಗೆ, ನಾವೆಲ್ಲರೂ ಸಹಿತ ಬಾಡಿಗೆದಾರರಿದ್ದಂಗೆ. ಅದಕ್ಕೆ ಇರುವಷ್ಟು ದಿವಸ ಒಳ್ಳೆಯವರಾಗಿ, ಸದ್ಗುಣವಂತರಾಗಿ, ಶೀಲವಂತರಾಗಿ ಬದುಕಿ ಪರಮಾತ್ಮನಿಗೆ ಬಾಡಿಗೆಯನ್ನು ಕೊಟ್ಟು ಸುಮ್ಮನೆ ಹೋಗೋದೈತ್ಲ, ಇದ ಜೀವನ. ನಾನಾ ಅನ್ನುವಂಥ ಭಾವವನ್ನು ಬಿಡೋದನ ಜೀವನ. ಎಲ್ಲ ಪರಮಾತ್ಮಪ ಅನ್ನೋ ಭಾವನ ಜೀವನ ಐತಿ. ಅದಕ್ಕೆ ನಿನ್ನ ಸ್ಮರಣೆಯನ್ನು ಮಾಡಿನ ತಂದೆ, ನಿನ್ನ ಸ್ಮರಣೆಯನ್ನು ಮಾಡಿ ನನ್ನ ಉಸಿರು ಹೋಗಬೇಕು. ಈ ಒಂದು ಭಾವ ನಮ್ಮೊಳಗೆ ತುಂಬಬೇಕ್ರಿ. ಮಾತಾಡ್ತೇನಂದ್ರೆ ನಂದಲ್ಲ, ಕೇಳ್ತೇವಂದ್ರೆ ನಿಂಬದಲ್ಲ. ಮಾತಾಡಿದವನು ಸದ್ಗುರುನಾಥನ, ಕೇಳಿದವನು ಸದ್ಗುರುನಾಥನ. ವೈರಿಯ ಆತ್ಮ, ನಿನ್ನಾತ್ಮ, ನನ್ನಾತ್ಮ ಎಲ್ಲವೂ ಒಂದೇ.
ಎಲ್ಲರಲ್ಲಿ ತುಂಬಿರುವ ಶಿವಚೈತನ್ಯ ಒಂದೇ, ಜಗದೊಳಗೆ ತುಂಬಿರುವ ಆತ್ಮವೇ ಅಮರ, ದ್ವೇಷಿಸು ವೈರಭಾವ ಪೋಷಿಸೋ ಸದ್ಭಾವ ಅಂಥೇಳಿ ಉಳವಿ ಚನ್ನಬಸವಣ್ಣನವರು ಬಹಳ ಸುಂದರವಾದಂಥ ಒಂದು ನುಡಿಯನ್ನು ನಮಗೆ ಹೇಳ್ತಾರೆ. ಎಲ್ಲರೊಳಗೂ ಇದ್ದಂಥ ಚೈತನ್ಯ ಐತಲ್ಲ, ಅದೆಲ್ಲವೂ ಸಹಿತ ನಿನ್ನ ಸ್ವರೂಪನ ಐತಿಪ. ನಿನ್ನನ್ನು ಬಿಟ್ಟರೆ ಏನೂ ಇಲ್ಲ. ನಾವ ಜಾತಿ ಪಂಗಡ ಮೇಲು ಕೀಳು ಅಂತ ಹೇಳಿ ಕರ್ ಮಾಡ್ಕೊಂಡೇವಿ. ಒಳಗೆ ಹೊಕ್ಕ ನೋಡಿದ್ರೆ ಚೈತನ್ಯ ಎಲ್ಲ ಕಡೆ ಹರಿದು ಸಮಾನವಾಗಿ ಹಂಚಿ ಹೋಗೈತಿ. ಅದಕ್ಕೆ ಇಂತಹ ಒಂದು ವಿವೇಕವನ್ನು ಸದ್ಗುರುನಾಥ ನೀ ನನಗೆ ಕೊಡು. ಯದ್ಭಾವಂ ತದ್ಭವತಿ ಅಂತ ಹೇಳ್ಕಾರ ಒಂದು ಶ್ರುತಿ ಹೇಳ್ತತಿ. ಏನಂದ್ರೆ ನಮ್ಮ ಭಾವನೆ ಹೆಂಗೆ ಇರ್ತೈತೋ ಹಂಗೆ ಆಕ್ಕೈತಂತ. ಒಳ್ಳೆ ಭಾವನೆ ಇಟ್ಕೊಂಡಿವಪ್ಪ ಅಂದ್ರೆ ಒಳ್ಳೇದನ ಆಗ್ತೈತಿ, ಕೆಟ್ಟ ಭಾವನೆ ಇಟ್ಕೊಂಡಿವಪ್ಪ ಅಂದ್ರೆ ಕೆಟ್ಟ ಆಕ್ಕೈತಿ. ಅದಕ್ಕೆ ಕೆಟ್ಟ ಭಾವನೆ ಇಟ್ಕೊಂಡು ಕೆಟ್ಟ ಮಾಡ್ಕೊಳ್ಳೋಕ್ಕಿಂತನೂ ಚಲೋ ಭಾವನೆ ಇಟ್ಕೊಂಡು ಚಲೋ ಮಾಡ್ಕೊಳ್ಳೋದೈತಲ್ಲ, ಇದ ಮನುಷ್ಯ ಧರ್ಮ. ಸತ್ಯವನ್ನು ತಿಳ್ಕೊಳ್ಳೋದೈತಲ್ಲ, ಇದ ಮನುಷ್ಯ ಧರ್ಮ. ಈ ಮನುಷ್ಯ ಧರ್ಮದಿಂದ ನಾವು ನಡೆದು ಪರಮಾತ್ಮನ ಹಂತಕ್ಕೆ ಹೋಗುನು. ತಂದೆ, ನಿನ್ನ ಸ್ಮರಣೆ ಮಾಡಿ ಉಸಿರು ನಿಲ್ಲಲಿ ಅಂತ ಬೇಡ್ಕೊಂಡಿದ್ದು ಎಷ್ಟು ಹಗರೈತ್ಲ, ಅಂಥ ಪರಿಸ್ಥಿತಿ ಬರಬೇಕಂದ್ರೆ ಅಷ್ಟ ಕಠಿಣ ಮಾರ್ಗ ಐತಿ. ಮಲ್ಕೊಂಡಾಗ, ಕುಂತಾಗ, ನಿಂತಾಗ, ಎದ್ದಾಗ, ನಡೆಯುವಾಗ, ಮಾತಾಡುವಾಗ, ಹಗಲಿ ರಾತ್ರಿ ಒಳಗೆ ಅವನ ಅನುಸಂಧಾನ ನಡೆದಿರ್ಬೇಕ್ರಿ. ಅಂಥವ್ರಿಗೆ ಅಷ್ಟ ಆ ಒಂದು ಕೃಪಾ ಬರೋದು. ಹನಿಗಿ ಗಂಟ್ಯಪ್ಪ ಮಡಿವಾಳ ಅಜ್ಜಂದ ಹಗಲಿ ರಾತ್ರಿ ಸೇವಾ ಮಾಡಿದ್ದ. ಗಂಟ್ಯ, ಎಷ್ಟು ಸೇವಾ ಮಾಡಿದ್ಯೋ ನಂದ, ನಿನಗೇನು ಬೇಕು ಕೇಳು ಅಂತ ಹೇಳ್ಕ್ಯಾರ. ಆ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳಿದಾಗ ಗಂಟ್ಯಪ್ಪ ಹೇಳ್ತಾನ, ನನಗೇನು ಬ್ಯಾಡ ತಂದೆ, ನೀ ಎಲ್ಲ ಕೊಟ್ಟಿದಿ, ನಿನ್ನ ಸೇವಾ ಆಯ್ತಲ್ಲ, ಇದನ್ನು ಬಿಟ್ಟರೆ ಏನು ಬೇಡ ಅಂತ ಹೇಳ್ತಾನವ. ಬೆಳತನಕ ಹಾಕೊಂಡಿರ್ತಾನೆ ಮಡಿವಾಳ ಅಜ್ಜವನಂತೇಕ, ಏನು ಬೇಕು ಗಂಟ್ಯ ನಿನಗಂಥೇಳಿ. ಏನೂ ಬೇಡ ತಂದೇನೋ ಅಂತಂದ. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಬೆಳಗಾದ ಕೂಡಲೇ ಎಲ್ಲ ಭಕ್ತರಿಗೆ ಹೇಳ್ತಾರೆ, ಹಿರಿಯರಿಗೆ ಏನಂದ್ರೆ, ನನ್ನ ಗಂಟ್ಯ ನನ್ನ ಭಕ್ತಾಗಿ ಭಾಳ ದೊಡ್ಡವಾಗಿದ್ದಾನು, ನನಗಿಂತ ದೊಡ್ಡವಾಗಿದ್ದಾನು. ಅವ ಸತ್ತ ಮೇಲೆ ನನ್ನ ಗದ್ದಿಗೆ ಮುಂದೆ ಅವಂದು ಸಮಾಧಿ ಮಾಡ್ರಲ್ಲಿ, ಮೊದಲು ಅವನ ದರ್ಶನ ತೊಗೊಂಡು ಬಂದು ಆಮೇಲೆ ನನ್ನ ದರ್ಶನ ಮಾಡಲಿ ಅಂತ ಹೇಳ್ಕ್ಯಾರ. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೆಂಗೆ ಗಂಟ್ಯಪ್ಪಗೆ ಆಶೀರ್ವಾದವನ್ನು ಮಾಡಿದ್ರಂತ.
ಒಬ್ಬ ವೃದ್ಧಳು ಎಷ್ಟು ಸೇವಾ ಮಾಡ್ತಿದ್ಲು ಮಹಾಲಿಂಗೇಶ್ವರಂದು. ಮಹಾಲಿಂಗಪುರದೊಳಗಿರುವಂತಹ ಮಹಾಲಿಂಗೇಶ್ವರನ ಸೇವಾ ಎಷ್ಟು ಭಕ್ತಿಯಿಂದ ಮಾಡ್ತಿದ್ಲ ಅಮ್ಮ. ಅವರು ಮಹಾಲಿಂಗಪುರಕ್ಕೆ ಬಂದಾಗ ಏನು ಇರಲಾರ್ದಂತಹ ಸಮಯದೊಳಗೆ ಸ್ವತಃ ತಾಯಿಯಾಗಿ ನಿಂತು ಮಹಾಲಿಂಗೇಶ್ವರರ ಆರೈಕೆಯನ್ನು ಮಾಡಿದ್ಲು. ಮಹಾಲಿಂಗೇಶ್ವರರ ಕೀರ್ತಿ ಜಗತ್ತಿನೊಳಗೆ ಹಬ್ಬಿತು. ಮಹಾಲಿಂಗೇಶ್ವರರ ಒಂದು ವಿಶೇಷವಾದಂಥ ಪುಣ್ಯಕ್ಷೇತ್ರನ ಆಗಿಬಿಡ್ತು ಮಹಾಲಿಂಗಪುರದೊಳಗೆ. ಏನು ಪಂಚಪಕ್ವಾನಗಳನ್ನು ಉಂಡ್ರೂ ಸಹಿತ ಆ ಮುದುಕಿ ಬಂದು ಪ್ರಸಾದ ಕೊಡೋ ಮಠ ತೃಪ್ತಿ ಆಗ್ತಿರ್ಕಿಲ್ಲಂತ ಮಹಾಲಿಂಗೇಶ್ವರರಿಗೆ. ಹಂಗೆ ಆ ಮುದುಕಿದ ಅಂತ್ಯಕಾಲ ಬಂತು. ಆವಾಗ ಮುದುಕಿಗೆ ಮಹಾಲಿಂಗೇಶ್ವರರು ಕೇಳ್ತಾರ, ಯವ್ವ ಇಷ್ಟು ಸೇವಾ ಮಾಡಿದಿ, ನಿನಗೆ ಏನು ಬೇಕುವೆ ಅಂಥೇಳಿ. ಆವಾಗ ಮುದುಕಿ ಹೇಳ್ತತಿ, ಯಪ್ಪ ನೀ ದೇಹವನ್ನು ಬಿಟ್ಟು ಹೋದ್ರೂ ಸಹಿತ ಇನ್ನೂ ಜೀವಂತನ ಅದಿ, ನಂಬಿದವರ ಪಾಲಿನ ಮಹಾತ್ಮನಾಗಿ ನಿಂತಿದಿ, ನಂಬಿದ ಭಕ್ತರನ್ನು ಅನುಗ್ರಹಿಸ್ತಿ ಅನ್ನೋಂತಕ್ಕ ಒಂದು ಕುರುಹನ್ನು ಕೊಡು ಅಂತ ಕೇಳಿದ್ಲಕ್ಕಿ. ಮಹಾಲಿಂಗೇಶ್ವರರು ತಮ್ಮದೊಂದು ಜಡಿಯನ್ನು ಕಿತ್ತಕ್ಕಿಗೆ ಆಶೀರ್ವಾದವಾಗಿ ಕೊಟ್ಟರು. ಈ ಜಡಿ ಎಂದ ಇಲ್ಲದಂಗೆ ಆಕ್ಕತ್ಲ ಅಂದ ನಾ ಇಲ್ಲ ಅಂತ ಹೇಳಿ ತಿಳ್ಕೊ, ಎಷ್ಟು ದಿವಸ ಈ ಜಡಿ ಇರ್ತೈತೋ ಅಷ್ಟು ದಿವಸ ನಾ ಎಲ್ಲಿಯೂ ಹೋಗಿಲ್ಲ ಅಂತ ಹೇಳಿ ತಿಳ್ಕೊ, ನಿಮ್ಮೊಳಗೆ ಅದೇನಂತ ತಿಳ್ಕೊ ಅಂತ ಹೇಳಿ ಕೊಟ್ಟಿದ್ರು. ನೂರಾರು ವರ್ಷಗಳ ಹಿಂದೆ ಕೊಟ್ಟಂಥ ಆ ಜಡಿ ಇವತ್ತಿನ ಮಠ ಅವರು ಕೊಟ್ಟಿದ್ದು ಬರೀ ಒಂದು ಚೋಟ್ ಜಡಿ ಇತ್ತು. ಇವತ್ತು ಹತ್ತು ಹನ್ನೆರಡು ಫೂಟ್ ಉದ್ದಾಗೈತಿ, ಬೆಳಕೊಂತ ಹೊಂಟೈತಿ. ಮಹಾಲಿಂಗಪುರದೊಳಗಿರುವಂತಹ ಮಹಾಲಿಂಗೇಶ್ವರ ಪವಿತ್ರವಾದಂತಹ ಜಡಿ ಅಂದ ಮ್ಯಾಲೆ ಎಂಥ ಭಕ್ತಿ ಇರ್ಬೋದಾ ಹೆಣ್ಮಗಳು. ಹ್ಞೂ ತನಗಾಗಿ ಏನೂ ಬೇಡಲಿಲ್ಲ, ಆದರೆ ನಮ್ಮಂಥವ್ರಿಗೆ ಪರಮಾತ್ಮ ಅದಾನು ಅಂತ ಹೇಳ್ಕಾರ ಧೈರ್ಯವನ್ನು ಕೊಡಾಕ ಒಂದು ಕುರುಹನ್ನು ಕೇಳಿ ಇವತ್ತಿನ ಮಠನೂ ಇಟ್ಟು ಹೋದ್ಲು. ಸಮಗಾರ ಭೀಮವ್ವ ಲೋಕದ ನಿಂದನೆಗೆ ಹೆದರಲಿಲ್ಲ. ನಾಗಲಿಂಗ ಅಜ್ಜ ಕೊಡುವಂತಹ ಕಷ್ಟಗಳಿಗೆ ಆಕೆ ಹೆದರಲಿಲ್ಲ. ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಂಡಾಳ. ಏನಂತಂದ್ರೆ ನಾಗಲಿಂಗನ್ ಅಜ್ಜನ ನನ್ನ ಮೋಕ್ಷದಾಯಕ ಅಂತ ಹೇಳಿ ತಿಳ್ಕೊಂಡು ಜಗತ್ತಿನ ಕಡೆ ಲಕ್ಷಣ ಕೊಡಲಿಲ್ಲ. ಆ ಒಬ್ಬ ಸಮಗಾರ ಭೀಮವ್ವ ದೇಹವನ್ನು ಬಿಡಬೇಕಾದ್ರೆ ಆ ನಾಗಲಿಂಗ ಮಹಾಸ್ವಾಮಿಯನ್ನು ಸ್ಮರಣೆ ಮಾಡಿ ಅವನ ಕೃಪೆಗೆ ಪಾತ್ರರಾಗಿ ದೇಹವನ್ನು ಬಿಟ್ಟ ಇವತ್ತಿನ ಮಠನೂ ಸಹಿತ ನಾಗಲಿಂಗ ಅಜ್ಜನ ಚರಿತ್ರದೊಳಗೆ ಹೆಂಗೆ ಸಮಗಾರ ಭೀಮವ್ವ ಅಜರಾಮರವಾಗಿ ಉಳಿದ್ಲಂತ. ಅಕ್ಕಲಕೋಟೆ ಒಳಗೆ ಸ್ವಾಮಿ ಸಮರ್ಥರ ಸೇವೆಯನ್ನು ಚೋಳಪ್ಪ ಮತ್ತು ಬಾಳಪ್ಪ ಅಂತ ಹೇಳ್ಕಾರ ಇಬ್ಬರು ಭಾಳ ವಿಶೇಷವಾಗಿ ಸೇವಾ ಮಾಡ್ತಿದ್ರು. ಚೋಳಪ್ಪನ ಸೇವಾಕ ಮೆಚ್ಚಿದಂತಹ ಆ ಸ್ವಾಮಿ ಸಮರ್ಥರು ಸಾಕ್ಷಾತ್ ದತ್ತಾತ್ರೇಯನ ಅವತಾರ. ನಿನಗೆ ಏನು ಬೇಕು ಅಂತ ಹೇಳ್ಕಾರ ಕೇಳಿದಾಗ, ನನ್ನ ಮನೆಯೊಳಗೆ ತೆಗ್ಗ ತೆಗಿತೀನಿ, ಅಲ್ಲೇ ಬಂದು ನೀ ಸಮಾಧಿ ತಗೋಬೇಕು ಅಂತ ಹೇಳ್ಕಾರ ಚೋಳಪ್ಪ ಬೇಡಿದ. ಭಕ್ತನ ಭಕ್ತಿಗೆ ಮೆಚ್ಚಿದಂತಹ ಸ್ವಾಮಿ ಸಮರ್ಥರು ಇವತ್ತಿನ ಮಠನೂ ಸಹಿತ ಚೋಳಪ್ಪನ ಮನೆಯೊಳಗನ ಸಮಾಧಿಯನ್ನು ಹೊಂದಿದ್ದನ್ನು ನಾವು ನೋಡಬಹುದು. ಹೆಂಗೆ ಮಡಿವಾಳ ಅಜ್ಜನ ಜೊತೆ ಗಂಟೆಪ್ಪ ಇವತ್ತಿನ ಮಠನೂ ಜೀವಂತದಾನ, ಹೆಂಗೆ ಮಹಾಲಿಂಗೇಶ್ವರನ ಜೊತೆಗೆ ಆ ಅವ್ವಬಾಯಿ ಅನ್ನುವಂತಹ ಮುದುಕಿ ಜೀವಂತದಾಳ, ಮತ್ತು ಹೆಂಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಜೊತೆಗೆ ಗಂಟೆಪ್ಪ ಇವತ್ತಿನ ಮಠನೂ ಜೀವಂತದಾನ, ಹೆಂಗೆ ನಾಗಲಿಂಗಜ್ಜನ ಜೊತೆ ಸಮಗಾರ ಭೀಮವ್ವ ಇವತ್ತಿನ ಮಠನೂ ಜೀವಂತದಾಳ, ಹೆಂಗೆ ಅಕ್ಕಲಕೋಟೆ ಸ್ವಾಮಿ ಸಮರ್ಥರ ಜೊತೆಗೆ ಚೋಳಪ್ಪನೂ ಹೆಂಗೆ ಜೀವಂತದಾನೋ ಹಂಗೆ ನಾವು ಏನು ಮಾಡ್ಬೇಕಂದ್ರೆ ಅಪ್ಪನ ಚರಿತ್ರೆ ಜೋಡಿ ಜೀವಂತವಾಗಿರ್ಬೇಕ್ರಿ. ನಮ್ಮ ಶರೀರ ಸತ್ತು ಹೋಗಿದ್ರೂ ಸಹಿತ ಯಾರಾದರೂ ಸಿದ್ಧಾರೂಢ ಅಜ್ಜನ ನೆನೆಸ್ತಿದ್ರಪ್ಪ ಅಂದ್ರೆ, ಓಹೋ ಹೋ ಹೋ ಸಿದ್ಧಾರೂಢಪ್ಪಂದ ಇಂಥವ ಹೇಳ್ತಿದ್ದ, ಇಂಥ ಭಕ್ತಿ ಮಾಡ್ತಿದ್ದ ಅಂತ ಹೇಳ್ಕರ ನೆನಪುಳಿಯುವಂಥ ಕಾರ್ಯವನ್ನು ನಾವು ಮಾಡಬೇಕು. ಅಂತಹ ಒಂದು ಶಕ್ತಿಯನ್ನು ಕೊಡಪ್ಪ ಅಂತ ಹೇಳ್ಕಾರ ಸದ್ಗುರುನಾಥನ ಹಂತಿಕನ ಬೇಡಿಕೊಳ್ಳೋದ್ರಿ. ಚನ್ನಮಲ್ಲಪ್ಪ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಬಂದಕ್ಯಾರ ಹಗಲಿ ರಾತ್ರಿ ಅನ್ನದಂಗೆ ಸಿದ್ಧಾರೂಢಪ್ಪನ ಸೇವೆಯನ್ನು ಎಷ್ಟೊಂದು ಭಕ್ತಿಯಿಂದ ಮಾಡಿದ. ಚಿಂತೆ ಮಾಡ್ತಿದ್ದ ಏನಂತಂದ್ರೆ ಅಪ್ಪ ಮಲ್ಕೊಳ್ಳುವಂಥ ಪಲ್ಲಂಗನ ಆಗಬೇಕಾಗಿತ್ತು, ಅದರ ಮ್ಯಾಲಿನ ಗಾದಿನ ಆಗಬೇಕಾಗಿತ್ತು, ಅಪ್ಪ ಹೊತ್ತುಕೊಳ್ಳುವಂತಹ ಶಾಲನ ಆಗಬೇಕಾಗಿತ್ತು, ಅಪ್ಪ ಉಟ್ಕೊಳ್ಳುವಂತಹ ಪಂಜಿನ ಆಗಬೇಕಾಗಿತ್ತು, ಅಪ್ಪ ಸುತ್ತುವಂತಹ ಮುಂಡಾಸನ ಆಗಬೇಕಾಗಿತ್ತು, ಅಪ್ಪ ಧರಿಸುವಂತಹ ಆಭರಣಗಳನ್ನು ಆಗಬೇಕಾಗಿತ್ತು, ಅಪ್ಪ ಮೆಟ್ಟುವಂತಹ ಪಾದುಕೆಗಳು ನಾನು ಆಗಬೇಕಾಗಿತ್ತು ಅಂತ ಹೇಳ್ಕಾರ ಚಿಂತೆ ಮಾಡ್ತಿದ್ದ. ಯಾಕಂದ್ರೆ ಸಿದ್ಧಾರೂಢರ ಜೊತೆ ಯಾವಾಗಲೂ ನಾ ಇರಬಹುದಲ್ಲ ಅಂತ ಹೇಳ್ಕಾರ.
ಒಂದೊಂದು ಸಾರಿ ಸಿದ್ಧಾರೂಢ ಮಹಾಸ್ವಾಮಿಗಳ ಮೂತ್ರವನ್ನು ತಾ ಕುಡಿದು ಬಿಡ್ತಿದ್ದ. ನಮ್ಮಪ್ಪನ ಮೂರ್ತ ಅಂದ್ರೆ ಅಮೃತ ಇದ್ದಂಗೆ ಮೂತ್ರವನ್ನು ಕುಡಿತಿದ್ದ. ಹಾವು ಕಡಿತಿತ್ತಂತ ಹೇಳ್ಕಾರ ಒಳಗೆ ಹೊಂಟಂಥ ಹಾವನ್ನು ಗಟ್ಟಿಗೆ ಹಿಡಿದು ತಾನೇ ಕಡಿಸ್ಕೊಂಡ ಅಳಲಾರ್ದ ಸತ್ತ. ಮುಂದೆ ಸಿದ್ಧಾರೂಢರು ತಮ್ಮ ಕೃಪಾದೃಷ್ಟಿಯಿಂದ ಯಮಲೋಕಕ್ಕನ ಹೋಗಿಕ್ಯಾರ ಮತ್ತು ಹೊಳ್ಳಿ ಚನ್ನಮಲ್ಲಪ್ಪನನ್ನು ತಮ್ಮ ಸೇವಾಕ ಕರ್ಕೊಂಡು ಬಂದರು. ಎಂತಹ ಸೇವಾ ಚನ್ನಮಲ್ಲಪ್ಪಂದ! ಎಷ್ಟು ಜನ ಕಬೀರದಾಸರು ಬಿಜಾಪುರದಿಂದ, ಆದೋನಿಯಿಂದ, ಬಳ್ಳಾರಿಯಿಂದ ಮುಸಲ್ಮಾನ ಬಾಂಧವರು ಬಂದು ನಮ್ಮೂರಿಗೆ ನಡೀರಿ, ನಿಮ್ಮ ದೇಹ ಬಿಟ್ಟ ನಂತರ ದೊಡ್ಡ ಸಮಾಧಿ ಮಾಡಿ ದೊಡ್ಡ ದರ್ಗಾ ಮಾಡ್ತೀವಂತ ಹೇಳಿದಾಗ ಕಬೀರದಾಸರು ಒಂದ ಮಾತು ಹೇಳಿದ್ರಂತ, ಸಿದ್ಧಾರೂಢರು ಹಚ್ಚಿದಂಥ ದೀಪ ನಾನು ಸಿದ್ಧಾರೂಢರ ಮುಂದನ ಆರಬೇಕು, ಅವ ನನಗೆ ಸಮಾಧಿ ಕಟ್ಟದಿದ್ರು ಅಷ್ಟೇ ಹೋತು, ಮಸೂತಿ ಕಟ್ಟದಿದ್ರು ಅಷ್ಟೇ ಹೋತು, ಅವನ ತಿಪ್ಪ್ಯಾಗ ನಾನು ಚೆಲ್ಲಿದ್ರು ಸಾಕು, ಅದಕ್ಕಿಂತ ದೊಡ್ಡ ಮಸೂತಿ ನನಗಿಲ್ಲ ಅಂಥೇಳಿ ಸಿದ್ಧಾರೂಢಪ್ಪನ ಕಡೆಯಿಂದ ಮಾತು ತಗೊಂಡ. ಏನಂತಂದ್ರೆ ಸಿದ್ಧಾರೂಢರ್ಕಿಂತ ಮೊದಲು ತಾ ತೀರ್ಕೋಬೇಕಂತ ಹೇಳ್ಕಾರ. ಸಿದ್ಧಾರೂಢರ ಹರಕೆಯ ಪಡೆದು ಕಬೀರ ಜ್ಞಾನದ ನಿಧಿಯಾದ. ಗುರುವಿನ ಚರಿತೆಯ ಅರಿವಿಲೆ ಬರೆದು ನಾಡಿನ ಜನಮನದಲ್ಲಿ ಉಳಿದ ಅಂತ ಹೇಳ್ಕಾರ ಕಬೀರದಾಸರ ಬಗ್ಗೆ ಗುಣಗಾನವನ್ನು ಮಾಡ್ತಾರೆ. ದೇಹ ಹೊಂಟ ಸಮಯದೊಳಗೆ ಸಿದ್ಧಾರೂಢರು ಬಂದು ನಿಂತಾಗ ಅವ್ರ ಪಾದದ ಮೇಲೆ ತನ್ನ ಹಣೆಯನ್ನಿಟ್ಟು, ಸದ್ಗುರುನಾಥ, ನನ್ನ ಹೊಳ್ಳಿ ಕಳಿಸ್ಬೇಡಪ್ಪ ತಂದೆ, ನಿನ್ನ ಸ್ಮರಣೆಯನ್ನು ಮಾಡ್ಕೋತ ಹೊಂಟೆನಿ, ಕೃಪಾ ಮಾಡಂತ ಹೇಳ್ಕಾರ ಸಿದ್ಧಾರೂಢ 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 ಅಂಥೇಳಿ ಕಣ್ಣೀರು ಸುರಿಸ್ಕೋತ ಅಜ್ಜನ ಪಾದದ ಮೇಲೆ ಕಣ್ಣೀರನ್ನು ಹಾಕಿ ಅಜ್ಜನ ಪಾದದ ಮೇಲನ ಮಲ್ಕೊಂಡು ಪ್ರಾಣವನ್ನು ಬಿಟ್ಟ ಕಬೀರದಾಸರು. ಎಂಥ ಪುಣ್ಯಾತ್ಮರಿರಬಹುದು ಅಂತ ಆ ಕಬೀರದಾಸರು. ಹಗಲಿ ರಾತ್ರಿ ಸೇವೆಯನ್ನು ಮಾಡಿದಂಥ ಭೀಮವ್ವ ಸಿದ್ಧಾರೂಢರು ನಿನಗೆ ಏನು ಬೇಕೆವ್ವ ಅಂತ ಹೇಳಿ ಕರೆ ಕೇಳಿದಾಗ, ಯಪ್ಪ ನನಗೆ ಬ್ರಹ್ಮಜ್ಞಾನವನ್ನು ಕೊಡು ಅಂತ ಹೇಳಿದಾಗ ಅಲ್ಲೊಂದು ಸುಂದರವಾದಂಥ ಲೀಲೆಯನ್ನು ಮಾಡಿ ಆಕೆಗೆ ಬ್ರಹ್ಮಜ್ಞಾನವನ್ನು ಕೊಟ್ಟರು. ಆ ಭೀಮವ್ವ ಸಿದ್ಧಾರೂಢರ ಪಾದದ ಮೇಲನ ಬಿದ್ದು ಸಿದ್ಧಾರೂಢರನ್ನ ಸ್ಮರಣೆ ಮಾಡ್ಕೋತನ ಮೋಕ್ಷವನ್ನು ಪಡ್ಕೊಂಡ್ಲು. ತುಕುಡಿ ತುಕ್ಕವ್ವ, ಸಪಾರಿ ತುಕ್ಕವ್ವ ಎಷ್ಟೋ ವರ್ಷ ಸಿದ್ಧಾರೂಢಪ್ಪನ ಹಂತೆಗೆ ರೊಟ್ಟಿ ಬಡಿದು ನಿನಗೇನು ಬೇಕು ಬೇ ಅಂತ ಹೇಳಿಕ್ಯಾರ ಕೇಳಿದಾಗ, ಯಪ್ಪ ನಾ ಸಾಯೋ ಸಮಯದೊಳಗೆ ನಿನ್ನ ಸ್ಮರಣೆ ಮಾಡ್ಕೊಂತ ನಿನ್ನ ನೋಡ್ಕೊಂತ ಸಾಯ್ಬೇಕಂತ ಹೇಳಿದ್ಲು. ಮಧ್ಯರಾತ್ರಿ ಎರಡು ಗಂಟೆಗೆ ಸಫಾರಿ ತುಕ್ಕವನ ಮನೆಯೊಳಗೆ ತುಕಡಿ ತುಕ್ಕವ ಏನಾಕಿದ ಜೀವ ಹೊಂಟಿತ್ತು. ರಾತೋರಾತ್ರಿ ಓಡ್ಕೋತ ಹೋಗಿ ಆಕೆಗೆ ದರ್ಶನವನ್ನು ಕೊಟ್ಟರು. ಅವರ ಪಾದದ ಮೇಲಿನ ಬಿದ್ದ ಸಫಾರಿ ತುಕ್ಕವ್ವ ಮುಕ್ತಿಯನ್ನು ಪಡ್ಕೊಂಡ್ಲು. ನೋಡ್ರಿ ಎಷ್ಟು ಈ ಒಂದು ಸದ್ಗುರುನಾಥನ ಒಂದು ಚರಿತ್ರದೊಳಗೆ ಆನಂದ ತುಂಬೈತೆ ಅಂತ. ಲಕ್ಷ್ಮವ್ವ ಅಂತ ಹೇಳ್ಕಾರ, ಯಪ್ಪ ನನಗೆ ವಿಶ್ವರೂಪವನ್ನು ದರ್ಶನ ಮಾಡಿಸು ಅಂಥೇಳಿ ಗಂಟು ಬಿದ್ದಾಗ ಆಕೆಗೆ ವಿಶ್ವರೂಪವನ್ನು ದರ್ಶನ ಮಾಡಿಸಿದಂಥ ಪುಣ್ಯಾತ್ಮರು ನಮ್ಮಪ್ಪ ಸಿದ್ಧಾರೂಢರು. ಎಷ್ಟು ಜನ ಅಂತ ಹೇಳೋದು, ಕೇವಲ ಸಿದ್ಧಾರೂಢರ ಕೃಪಾದೃಷ್ಟಿ ಮಾತ್ರದಿಂದ ಕ್ರೂರವಾದಂಥ ವ್ಯಾಘ್ರ ಶಾಂತನಾಗಿ ಗುರುನಾಥಾರೂಢರಾಗಿ ಜನ್ಮವನ್ನು ತಾಳಿ ಬಂದರು. ಸಿದ್ಧಾರೂಢರ ಮೇಲೆ ಗುರುನಾಥಾರೂಢರ ಪ್ರೀತಿ, ಒಂದು ಭಕ್ತಿ ಎಷ್ಟು ದೊಡ್ಡದಪ್ಪ ಅಂದ್ರೆ, ಕೇವಲ ಸಿದ್ಧಾರೂಢರ ಒಂದು ಮಾತಿಗೆ ಮೌನವಾಗಿಬಿಟ್ರು. ಮೂವತ್ತ್ಮೂರು ವರ್ಷ ಸಿದ್ಧಾರೂಢರು ಗುರುನಾಥಾರೂಢರೊಳಗನ ಬದುಕಿದ್ರು ಅಂದ್ರೆ ಗುರುನಾಥಾರೂಢಪ್ಪ ಎಂಥ ದೊಡ್ಡವಿರಬಹುದು. ಅಂಥ ಗುರುನಾಥಾರೂಢಪ್ಪನ ಕೃಪಾದೃಷ್ಟಿ, ಸಿದ್ಧಾರೂಢಪ್ಪನ ಕೃಪಾದೃಷ್ಟಿ ನಮ್ಮ ಮ್ಯಾಲಿರಲಿ, ಎಲ್ಲ ದಾರ್ಶನಿಕರ ಕೃಪಾದೃಷ್ಟಿ ನಮ್ಮ ಮ್ಯಾಲಿರಲಿ. ಎಲ್ಲರ ಹಂತಕ್ಕೂ ಬೇಡ್ಕೊಳ್ಳೋದು ಒಂದ ಏನಂದ್ರೆ, ಎಷ್ಟು ದಿವಸ ಬದುಕ್ತೈತೋ ಬದುಕಲಿ, ಏನು ಅನುಭವಿಸ್ತೈತೋ ಅನುಭವಿಸ್ಲಿ, ಆದ್ರೆ ಈ ದೇಹವನ್ನು ಬಿಟ್ಟು ಸರಿಯುವಾಗ ಜೀವ ಸದ್ಗುರುನಾಥ ಸಿದ್ಧಾರೂಢ ನಿನ್ನನ್ನು ಸ್ಮರಿಸಿ ಉಸಿರು ನಿಲ್ಲಬೇಕು, ನಿನ್ನ ನಾಮವನ್ನು ಉಚ್ಚರಿಸಿ ನನ್ನ ಉಸಿರು ನಿಲ್ಲಬೇಕು. ಮಹಾತ್ಮ ಗಾಂಧೀಜಿಯವರು ಹೆಂಗೆ ಗುಂಡ ಬಿದ್ರೂ ಸಹಿತ ಹೇ ರಾಮ್ ಅಂತ ಹೇಳಿಕಾರ ತಮ್ಮ ಪ್ರಾಣವನ್ನು ತ್ಯಜಿಸಿದರು. ಗದಿಗೆವ್ವ ಎಷ್ಟೋ ವರ್ಷ ಸಿದ್ಧಾರೂಢಪ್ಪಂದ ಸೇವಾ ಮಾಡಿದ್ಲು. ಸಿದ್ಧಾರೂಢಪ್ಪವರು ದೇಹ ಬಿಟ್ಟ ಮೂವತ್ತು ವರ್ಷದ ನಂತರ ಸೋಮವಾರದ ಮಂಗಳಾರತಿಗೆ ಮಹಾಮಂಗಳಾರತಿಯನ್ನು ತಾನ ಮಾಡಿ ಸಿದ್ಧಾರೂಢರ ಗದ್ದಿಗೆ ಮುಂದನ ಕುಂತು ಅವ್ರ ಗದ್ಗಿ ಒಳಗನ ಸಿದ್ಧಾರೂಢನ ಸಾಕ್ಷಾತ್ಕಾರ ದರ್ಶನವನ್ನು ಮಾಡಿಕೊಂಡು ಸಿದ್ಧಾರೂಢ ಅಂತ ಹೇಳಿಕರ ಪ್ರಾಣವನ್ನು ಬಿಟ್ಲ ಗದ್ದಿಗೆವ್ವ. ಹಂಗೆ ಅದು ಸರಳಾಗಿ ಸಿಗುವಂಥದ್ದಲ್ಲ. ನನಗೆ ಈ ವಿಷಯ ತಲೆ ಒಳಗೆ ಗುಂಗು ಹಿಡ್ದಂಗೆ ಆಗಿತ್ತು. ಆ ಸಮಯದೊಳಗೆ ಬಾದಾಮಿ ಹಂತಕ್ಕೆ ಕಿತ್ತಳೆ ಅಂತ ಹೇಳಿಕಾರ ಒಂದು ಹಳ್ಳಿ, ಅಲ್ಲಿಂದ ಪರಮೇಶಪ್ಪ ಅಂತ ಹೇಳಿಕಾರ ಒಬ್ಬ ಪಾಪ ಪರಮ ಭಕ್ತ ಸಿದ್ಧಾರೂಢರಿಗೆ ನನ್ನ ಮೇಲೆ ಭಾಳ ಪ್ರೀತಿ.
ಅಲ್ಲಿ ಲಿಂಗ ಬಸವೇಶ್ ಬಸವ ಬಸವೇಶ್ವರ ಅಂತ ಹೇಳ್ಕಾರ ಒಬ್ಬರು ಗುರುಗಳ ಸಮಾಧಿ. ದಿನ ಅಲ್ಲಿ ಹೋಗಿ ಕಸ ಹೊಡೆಯೋದು, ಸ್ವಚ್ಛ ಮಾಡೋದು. ಇಪ್ಪತ್ತೆಂಟು ವರ್ಷದ ಹುಡುಗನ ಇದ್ರೂ ಸಹಿತ ಆ ಪರಮೇಶಿ ಕಿತ್ಲಿ ಅವ ಅವ್ರ ಸೇವಾ ಮಾಡ್ಕೋತ ಅವರೊಳಗನ ಸಿದ್ಧಾರೂಢರನ್ನ ಕಂಡಾನ. ಅವ ನನಗೆ ಫೋನ್ ಮಾಡಿ ಹೇಳಿದ ಏನಂತಂದ್ರೆ, ಯಪ್ಪ ಇವತ್ತು ಯಾಕೋ ನನಗೆ ಭಾಳ ವಿಶೇಷ ಅನಿಸ್ತು. ಏನಂದ್ರೆ, ಸಿದ್ಧಾರೂಢಪ್ಪ ನಿನ್ನ ಭಾಳ ಹಚ್ಕೊಂಡಾರಪ್ಪ ಶ್ರೀಶೈಲ ಗುರುಗಳು, ಅವ್ರ ಇಚ್ಛಾ ಏನೈತೋ ಅದನ್ನು ನೀ ಪೂರ್ಣ ಮಾಡಪ್ಪ. ಗುರುವಿನ ಹುಚ್ಚು ಹಿಡಿಯೋದು ಭಾಳ ಕಷ್ಟ ಐತಿ. ಅವರು ದೇಹವನ್ನು ಬಿಡುವಾಗ ನಿನ್ನ ನೆನೆಸ್ಕೊಂತ ಬಿಡಬೇಕಪ್ಪ, ಆಮೇಲೆ ನಾ ಬಿಡ್ಬೇಕಂತ ಇವತ್ತು ನಮ್ಮ ಗುರುಗಳಿಗೆ ಬೇಡ್ಕೊಂಡೇನ್ರಿ ಅಂಥೇಳಿ ಇದನ್ನು ನಾ ವಿಡಿಯೋ ಏನು ತಯಾರು ಮಾಡಿದ್ನಿ, ಒಂದು ಕ್ಷಣದೊಳಗೆ ಅವ್ರದ್ದು ಫೋನ್ ಬಂತಂದ ಮ್ಯಾಲೆ ಇದ್ರ ಮ್ಯಾಲೆ ತಿಳ್ಕೊಳ್ಳೋದು ಏನಂತಂದ್ರೆ, ನಾವು ಏನು ಮಾಡಾಕತ್ತಿದ್ದು ಎಲ್ಲವೂ ಸಹಿತ ಸದ್ಗುರುನಾಥಗೆ ಗೊತ್ತಾಗಕತ್ತೈತಿ. ಅವನು ಸ್ಮರಣೆ ಮಾಡ್ಕೊಂಡ ಲಘೂನನ ಈ ಬಾಡ್ಗಿ ಮನೆ ಬಿಟ್ಟು ಹೋಗೋಕ್ಕಿಂತ ಮೊದಲ ಬಾಡ್ಗಿದಾರಂದು ಏನೈತಲ್ಲ ಎಲ್ಲ ಕೊಡೋದು ಕೊಟ್ಟು ಚುಕ್ತಾ ಮಾಡಿನ ಹೋಗುವಂತಹ ಭಾಗ್ಯವನ್ನು ಸದ್ಗುರು ಸಿದ್ಧಾರೂಢರು ಕೊಡಲಿ ತಂದೆ. ನಿನ್ನ ಸ್ಮರಣೆಯನ್ನು ಮಾಡುತ್ತಾ ಉಸಿರು ನಿಲ್ಲಲಿ.